cricket ನಲ್ಲಿ ಕೆಲವೊಂದು ಅಚ್ಚರಿಯ ರೂಲ್ಸ್ಗಳು ಹೀಗಿದೆಯಾ ಅಂತ ಅನ್ಸುತ್ತೆ, ಆದರೆ ಅದು ಕ್ರೀಡಾಂಗಣದಲ್ಲಿ ನೋಡಿದ ನಂತರನೇ ಗೊತ್ತಾಗೋದು. ಒಂದೇ ಓವರ್ನಲ್ಲಿ ಎಡಗೈ ಬಲಗೈ ಎರಡರಲ್ಲೂ ಬೌಲ್ ಮಾಡ್ಬೋದಾ ಅಂದರೆ ಮಾಡಬಹುದು ಅಂತ ನಿನ್ನೆಯ ಪಂದ್ಯದಲ್ಲಿ ಸಾಬೀತಾಗಿದೆ. ಅದು ಯಾವುದೇ ರೀತಿಯ cricket ನಿಯಮಕ್ಕೆ ವಿರುದ್ಧ ಅಲ್ಲ. ಒಬ್ಬ ಬೌಲರ್ ಒಂದೇ ಓವರ್ನಲ್ಲಿ ಎಡಗೈ ಬಲಗೈ ಎರಡರಲ್ಲೂ ಕೂಡ ಬೌಲ್ ಮಾಡಬಹುದು ಅಂತ ಇದಕ್ಕೆ ಸಾಕ್ಷಿಯಾಗಿದ್ದು ನಿನ್ನೆಯ KKR versus SRH ಪಂದ್ಯ. ಇಲ್ಲಿ SRHನ Kamindumendis, ಶ್ರೀಲಂಕಾದ ಬೌಲರ್, 13ನೇ ಓವರಲ್ಲಿ ಎಡಗೈ ಬಲಗೈ ಎರಡರಲ್ಲೂ ಬೌಲ್ ಮಾಡ್ತಾರೆ. ಮೊದಲ ಎಸೆತದಲ್ಲೇನೆ ರಘುವಂಶಿಗೆ, ಯಾರು KKR ಪರವಾಗಿ ಅದ್ಭುತವಾಗಿ ಬ್ಯಾಟ್ ಮಾಡಿ 50 ಹೊಡೆದು ಗೆಲುವಿಗೆ ಕಾರಣ ಆದರು, ಅವರಿಗೆ ಎಡಗೈನಲ್ಲಿ ಸ್ಪಿನ್ ಬೌಲ್ ಮಾಡ್ತಾರೆ. ಆಮೇಲೆ ಮುಂದಿನ ಎಸೆತದಲ್ಲೇ 60 ರನ್ ಹೊಡೆದ್ರು ವೆಂಕಟೇಶ್ ಅಯ್ಯರು, ಅವರಿಗೆ ಬಲಗೈಯಲ್ಲಿ ಚೆಂಡನ್ನು ಎಸಿತಾರೆ. ಇಬ್ಬರಿಗೂ ಕೂಡ ಬೌಲಿಂಗಲ್ಲಿ ಒಂದಷ್ಟು ಚಾಲೆಂಜನ್ನು ಕೊಡೋಣ ಅಂತ ಹೇಳಿ Kamindumendis, ಯಾಕೆಂದರೆ ಆ ಸಂದರ್ಭದಲ್ಲಿ ಇಬ್ಬರು ಕೂಡ ಕ್ರೀಸಿಗೆ ಕಚ್ಕೊಂಡು ಆಡ್ತಾ ಇರ್ತಾರೆ. 50-60 ರನ್, ಇಬ್ಬರಿಂದನೇ 110 ರನ್ ಬರುತ್ತೆ. ಇದೇನೇ KKRಗೆ 200 ಮುಟ್ಟೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅವ್ರನ್ನ ಔಟ್ ಮಾಡೋದಕ್ಕೆ Kamindumendis ಪ್ರಯತ್ನ ಮಾಡ್ತಾರೆ. ಒಟ್ಟಾರೆ ಇದು cricket ನಿಯಮಕ್ಕೆ ವಿರುದ್ಧನ ಅಂದರೆ ಖಂಡಿತ ಇಲ್ಲ, ಇದಕ್ಕೆ ಅವಕಾಶ ಇದೆ. ಒಂದೇ ಓವರ್ನಲ್ಲಿ ಎಡ ಬಲ ಎರಡೂ ಕೈಗಳಿಂದ ಬೌಲ್ನ ಮಾಡ್ಬೋದು. ಅದನ್ನು ಮಾಡಿದ್ದು Kamindumendis. ಈ ರೀತಿಯ ಒಂದಷ್ಟು ನಿಯಮಗಳು cricket ಬಗ್ಗೆ ಗೊತ್ತಿಲ್ಲದೆ ಇರುವಂಥವಿರ್ತವೆ, ಆದರೆ ಕ್ರೀಡಾಂಗಣದಲ್ಲಿ ಅದು ಪ್ರದರ್ಶನ ಆದಾಗ ಮಾತ್ರ ಗೊತ್ತಾಗೋದು. ಇದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಆಗ್ತಾ ಇದೆ, ಎರಡೂ ಕೈಯಲ್ಲಿ ಬೌಲ್ ಮಾಡಿದ್ದಾರೆ, ಸೊ ಈ ರೀತಿ ಕೂಡ ಮಾಡಬಹುದಾ? ಏಕೆಂದರೆ ಗಲ್ಲಿ cricket ಲ್ಲಿ ಸಹಜವಾಗಿಯೇ ರೂಲ್ಸ್ಗಳೆಲ್ಲ ಗೊತ್ತಿಲ್ಲದೆ ಇದ್ದಾಗ ಒಬ್ಬ ಬೌಲರ್ ಒಂದೇ ಕೈಯಲ್ಲಿ ಬೌಲ್ ಮಾಡಬೇಕು ಅಥವಾ ಒಂದು ಓವರ್ನ ಒಬ್ಬನೇ ಬೌಲರ್ ಕಂಪ್ಲೀಟ್ ಮಾಡಿ, ಈ ರೀತಿ ಏನೇನೋ ರೂಲ್ಸ್ಗಳನ್ನು ಹಾಕ್ಕೊಂಡು ಮಾಡ್ತಾ ಇರ್ತಾರೆ. ಆದರೆ ಇಂಟರ್ನ್ಯಾಷನಲ್ cricket ಲ್ಲೇ ಒಂದು ಓವರ್ನಲ್ಲಿ ಎರಡೂ ಕೈನಲ್ಲಿ ಬೌಲ್ ಮಾಡಿದ್ದು ಒಂಥರ ಅಪರೂಪದ ಘಟನೆ ಅಂತ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ.